ಕರ್ನಾಟಕ ಏಕೀಕರಣ ಪ್ರಶಸ್ತಿ ಪಡೆದಿರುವಂಥ ಏನು ಚಡ್ಚಣ ತಾಲೂಕಿನ ಇಂಚಿಗೇರಿ ಮಠ ಏನಿದೆ ಆ ಮಠದ ಸಂಪ್ರದಾಯವನ್ನು ಕಲಬುರಗಿಯಲ್ಲಿ ಅನೇಕರು ಅಂದರೆ ಜಿ ಬಿ ಮಂಗಳಗಟ್ಟಿಯವರಾಗಿ ಆಮೇಲೆ ದತ್ತಾತ್ರೇಯ ಹಾಸಿಲ್ಕರು ಮತ್ತು ಅವ್ರ ಮಂತಂದವರು ಬಹಳ ವರ್ಷಗಳಿಂದ ಈ ಒಂದು ಸಂಪ್ರದಾಯವನ್ನು ಈ ಕಲ್ಯಾಣ ಕರ್ನಾಟಕದಲ್ಲಿ ಆಚರಣೆ ಮಾಡ್ತಾ ಬರ್ತಾಯಿದ್ದಾರೆ ಆ ಒಂದು ಮಠದ ಮುಖ್ಯ ಉದ್ದೇಶ ಏನಿತ್ತು ಅಂತಂದರೆ ಏನು ಕರ್ನಾಟಕ ಅಖಂಡ ಕರ್ನಾಟಕ ಮಾಡಬೇಕಾಗಿತ್ತು ಆ ಅಖಂಡ ಕರ್ನಾಟಕ ಸಲುವಾಗಿ ಏನು ಗೋವಾ ಚಳವಳಿ ನಡೀತು ಆ ಗೋವಾ ಗೋವಾ ಚಳವಳಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಆ ಮಾಧವಾನಂದ ಪ್ರಭುಜಿಗಳು ಅವರ ಆದಿಯಾಗಿ ಜಗನ್ನಾಥ್ ಮಹಾರಾಜರು ಆಮೇಲೆ ಈಗಿರ್ತಕ್ಕಂಥ ರೇವಣಸಿದ್ದೇಶ್ವರ ಮಹಾರಾಜರು ಎಲ್ಲರೂ ಸೇರಿ ಒಂದು ಆ ಸಂಪ್ರದಾಯವನ್ನು ಕರ್ನಾಟಕದ ಬೆಂಗಳೂರಿನಲ್ಲಿ ಮತ್ತು ಕಲಬುರಗಿಯಲ್ಲಿ ಮತ್ತು ಉತ್ತರ ಪ್ರದೇಶದಲ್ಲಿರ್ತ ಗೋವಾದಲ್ಲಿ ಸಾರಿ ಗೋವಾ ರಾಜ್ಯದಲ್ಲಿ ಆಮೇಲೆ ಉತ್ತರ ಪ್ರದೇಶದ ಆಗ್ರಾದಲ್ಲಿ ಎಲ್ಲ ಕಡೆಗೂ ಕೂಡ ಬ್ರಾಂಚಸ್ ಇವೆ ನಮ್ಮ ಕರ್ನಾಟಕದಲ್ಲಿ ನಾವು ಕಲಬುರಗಿಯಲ್ಲಿ ಎರಡು ಸಾವಿರದ ಮೂರರಲ್ಲಿ ಸಮಾನ ಮನಸ್ಕರು ಮತ್ತು ಸಂಪ್ರದಾಯಸ್ಥರು ಎಲ್ಲರೂ ಸೇರಿ ಇಲ್ಲೂ ಒಂದು ಸಮಿತಿಯನ್ನು ರಚನೆ ಮಾಡಿ ಸರ್ವಧರ್ಮ ಸಮನ್ವಯ ಆಧ್ಯಾತ್ಮ ಕೇಂದ್ರ ಅಂತಕ್ಕಂಥ ಸಂಘವನ್ನು ಸ್ಥಾಪನೆ ಮಾಡಿದ್ದೀವಿ ಒಂದು ನಾಲ್ಕು ಜನರು ಆ ಜಾಗವನ್ನು ದಾನ್ಯ ದಾನ ಮಾಡಿಕೊಟ್ಟ ನಂತರ ನಮ್ಮ ಏನು ಕಲಬುರಗಿಯ ಸುಪ್ರಸಿದ್ಧ ಏನು ದಾಸೋ ಪೀಠಾಧಿಕಾರಿಗಳಾದಂಥ ಡಾಕ್ಟರ್ ಶಣಬಸಪ್ಪ ಅಪ್ಪ ಅವರು ಬಂದು ಆ ಒಂದು ಮಠದ ಉದ್ಘಾಟನೆಯನ್ನು ಮಾಡಿದರು ಚಂದ್ರಶೇಖರ್ ಪಾಟೀಲ್ ರೇವರು ಅವರಿದ್ದರು ಈಗ ಅಲ್ಲಿ ಕಲ್ಯಾಣ ಮಂಟಪ ಆಗಿದೆ ಜನರಿಗೆ ಊಟದ ವ್ಯವಸ್ಥೆ ಕಾರ್ಯಕ್ರಮಗಳು ಆಮೇಲೆ ಹುಣ್ಣಿಮೆ ಕಾರ್ಯಕ್ರಮಗಳು ಪ್ರತಿಯೊಂದು ವರ್ಷ ಈ ಈ ರೀತಿಯಾದಂಥ ಕಾರ್ಯಕ್ರಮಗಳು ನಡೀತೇವೆ ನಾವು ಇದೇ ಡಿಸೆಂಬರ್ ಐದು ಮತ್ತು ಆರರಂದು ಕಾರ್ಯಕ್ರಮವನ್ನು ಮತ್ತೆ ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ನಾವು ಹೊರಟಿದ್ದೇವೆ ಬೆಳಗ್ಗೆ ಉದ್ಘಾಟನಾ ಕಾರ್ಯಕ್ರಮ ಇರ್ತದೆ ಸಂಜೆ ಮೂರು ಗಂಟೆಗೆ ಶರಣ ಬಸವೇಶ್ವರ ದೇವಸ್ಥಾನದಿಂದ ಹೊರಟು ಇಂಚಿಗೇರಿ ಮಠ ತಲುಪ್ತಿದೆ ಆಮೇಲೆ ಸಾಯಂಕಾಲ ಐದು ಗಂಟೆಗೆ ಜಗನ್ನಾಥ್ ಮಹಾರಾಜರ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇದೆ ಆಮೇಲೆ ಸಾಯಂಕಾಲ ಭಜನೆ ಇದೆ ಮತ್ತೆ ಮರುದಿನ ಅಂದರೆ ಆರನೇ ತಾರೀಕಿಗೆ ಬೆಳಗ್ಗೆ ಹತ್ತು ಮೂವತ್ತರ ಸುಮಾರಿಗೆ ಸಮಾರೋಪ ಸಮಾರಂಭ ಇದೆ ಈ ಒಂದು ಕಾರ್ಯಕ್ರಮಕ್ಕೆ ದತ್ತಾತ್ರೇಯ ಪಾಟೀಲ್ ರೇವೂರವರು ಅಲ್ಲಂಪ್ರಭು ಪಾಟೀಲ್ ಶಾಸಕರು ಆಮೇಲೆ ಬಸವರಾಜ್ ಮತ್ತಿಮೂಡು ಶಾಸಕರು ಆದಿಯಾಗಿ ಎಲ್ಲ ಧರ್ಮದ ಗುರುಗಳು ಇದರಲ್ಲಿ ಭಾಗವಹಿಸ್ತಿದ್ದಾರೆ ಅತ್ಯಂತ ಒಂದು ಅರ್ಥ ಅರ್ಥಗರ್ಭಿತವಾದಂಥ ಒಂದು ಕಾರ್ಯಕ್ರಮ ಇಲ್ಲಿ ಜಾತಿ ಅತೀತತೆಗೆ ಹೆಸರು ಆಗಿರ್ತಕ್ಕಂಥದ್ದು ಆಮೇಲೆ ಇಲ್ಲಿ ಜಾತಿ ಭೇದ ಇಲ್ಲ ಆಮೇಲೆ ಅಂತರ್ಜಾತಿ ವಿವಾಹಗಳು ನಡೆಸ್ತಕ್ಕಂಥದ್ದು ಒಂದು ಮೂಲ ಪರಂಪರೆ ಆಗಿರೋದರಿಂದ ಆ ಒಂದು ಸಂಪ್ರದಾಯವನ್ನು ನಾವು ಕೂಡ ಕಲಬುರಗಿಯಲ್ಲಿ ಮುಂದುವರ್ಸ್ಕೊಂಡು ಬರ್ತಾಯಿದ್ದೀವಿ ಅದಕ್ಕಾಗಿ ತಮ್ಮ ಮುಖಾಂತರ ನಾವು ಕೇಳಿಕೊಳ್ಳೋದಿಷ್ಟೇ ಈ ಒಂದು ಕಾರ್ಯಕ್ರಮಕ್ಕೆ ನೂರಾರು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ತಮ್ಮ ಮುಖಾಂತರ ನಾವು ವಿನಂತಿಸ್ಕೊಳ್ತಾ ಇದ್ದೇವೆ ಅಂತರ್ಜಾತಿ ವಿವಾಹಿತರ ಕಾರ್ಯ ಕಾರ್ಯಕ್ರಮ ಯಾವಾಗಲೂ ನಡೀತಾ ಇರ್ತವೆ ಸಾಮೂಹಿಕ ವಿವಾಹಗಳು ನಡೀತವೆ ಈ ಕಾರ್ಯಕ್ರಮದಲ್ಲಿಲ್ಲ ಈ ಕಾರ್ಯಕ್ರಮದಲ್ಲಿಲ್ಲ ಹಾಗೇನಾದರೂ ಗೊತ್ತಾದವರು ಬಂದರೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಅಂತರ್ಜಾತಿ ವಿವಾಹಗಳನ್ನು ಮಾಡ್ತೀವಿ ಈಗಾಗಲೇ ಈಗಾಗಲೇ ಜಯದ್ರ ಶೃಂಗೇರಿ ಅವರ ಅಣ್ಣನ ಮಗಂದು ಮದುವೆಯೂ ಮಾಡಿದ್ದೀವಿ ನಾವು ಅಲ್ಲಿ ಅಂತರ್ಜಾತಿ ವಿವಾಹ ಮಾಡಿದ್ವಿ ಮತ್ತು ಬೇರೆ ಬೇರೆಯವರು ಬಂದರೂ ಕೂಡ ಅಂತರ್ಧರ್ಮೀಯ ವಿವಾಹಗಳನ್ನು ಮಾಡಿದ್ದೀವಿ ಸ್ವತಃ ನಮ್ಮ ಮಠದ ಗುರುಗಳ ಮುಸ್ಲಿಮ್ ಅವ್ರಿಗೆ ಕೊಟ್ಟು ಮದುವೆ ಮಾಡಿದ್ದು ಉದಾಹರಣೆ ಇದೆ ಆಮೇಲೆ ಅದು ಲಿಂಗಾಯತ ಮಠನೇ ಇದೆ ಬಸವಣ್ಣನವರ ಆದಿಯಾಗಿ ರಾಮದಾಸ್ ಗುರುಗಳು ಮಹಾರಾಷ್ಟ್ರದ ಏನು ಸಂತರ ಏನಿದ್ದಾರೆ ಆ ಸಂತರ ಒಂದು ಸಂಪ್ರದಾಯದಂತೆ ಈ ಕಾರ್ಯಕ್ರಮ ನಡೀತದೆ ಅಲ್ಲಿ ಮಾನದಂಡ ವಿವಾಹಕ್ಕೆ ಯಾವುದೇ ಮಾ ಮಾನದಂಡನೆ ಇಲ್ಲ ಅದು ಬಂದು ಮಾನದಂಡನೆ ಅಂತಂದರೆ ಜಾತಿ ಅಷ್ಟೇ ಆ ಜಾತಿ ಕಾರಣಕ್ಕಾಗಿ ವಿರೋಧ ಆಗ್ತವೆ ಮರ್ಯಾದೆ ಹತ್ಯೆಗಳಾಗ್ತವೆ ಆದರೂ ಅವರು ಅವರು ಸ್ವತಃ ಅವರಿಬ್ಬರು ಒಪ್ಪಿದರೆ ಯಾವುದೂ ಸಮಸ್ಯೆಗಳಾಗಲ್ಲ ಈ ಕಾನೂನೇ ಅವರಿಗೆ ರಕ್ಷಣೆ ಕೊಟ್ಟು ಮದುವೆ ಮಾಡಬೇಕಂಥದ್ದು ನಮ್ಮ ಸಂವಿಧಾನದಲ್ಲಿದೆ ಸಂತೋಷದ ವಿಷಯ ಅಂದ್ರೆ ಐವತ್ತೆರಡನೇ ಒಂದು ಇಂತಿಕೇರಿ ಸಂಪ್ರದಾಯ ಸದ್ಗುರು ಸ್ಮರಣಾರ್ಥ ಡಿಸೆಂಬರ್ ಐದು ಮತ್ತು ಆರರಂದು ವೈಭವ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಈಗ ಒಂದು ಹಿನ್ನೆಲೆ ಇದೆ ಈ ಒಂದು ಮಠಕ್ಕೆ ಬಾಬು ಸಾಹೇಬ್ ಮಹಾರಾಜರು ಗಿರಮಲೀಶ್ವರ ಮಹಾರಾಜರು ಸಂಗಮೇಶ್ವರ ಮಹಾರಾಜರು ಶಿವಪ್ರಭು ಮಹಾರಾಜರು ಮಾಧವಾನಂದ ಪ್ರಭುಗಳು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಧುಮುಕಿ ಅಷ್ಟೇ ಅಲ್ಲ ತಮ್ಮ ಅನುಯಾಯಿಗಳನ್ನು ಅದರಲ್ಲಿ ಧುಮುಕಿ ಜೈಲಿಗೆ ಹೋಗೋದಂತಹ ಒಂದು ಬರೇ ಒಂದು ಆಧ್ಯಾತ್ಮಷ್ಟೇ ಅಲ್ಲಿ ಇವತ್ತು ಸಾಮಾಜಿಕ ತಳದ ಮೇಲೆ ಇವತ್ತಿನ ದಿವಸ ರಾಷ್ಟ್ರ ನಿರ್ಮಾಣ ಆಗಬೇಕಂತೇಳಿ ಆಚಾರ್ಯನೋವ ಭಾವೆಯರು ಮಹಾತ್ಮ ಗಾಂಧಿ ಅವರ ಸರ್ವೋದಯ ತತ್ವವನ್ನು ಪ್ರತಿಯೊಂದು ಮನೆ ಮನೆಗೆ ಮುಟ್ಟಿಸಲು ಅದಕ್ಕೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಿಂದ ಇಂದು ಕಲಬುರಗಿ ಮಹಾನಗರದಲ್ಲಿ ಇಲ್ಲಿ ಹಮ್ಮಿಕೊಂಡಿದ್ದು ಅಲ್ಲ ಇವಾಗ ಕೆಲವೊಬ್ಬರು ಇಲ್ಲಿ ಕೇಳಿದರೆ ಅಂತರ್ಜಾತೀಯ ಬಗ್ಗೆ ಏನಂತೇಳಿ ಆ ಒಂದು ನಿಟ್ಟಿನಲ್ಲಿ ಅಂದ್ರೆ ನಮ್ಮ ಮಣಿತನದವರು ಹೇಳಬೇಕಾಗಿತ್ತೆ ಇವತ್ತಿನ ದಿವಸ ನಮ್ಮ ಸದ್ಗುರು ಗುರುಪುತ್ರೀಶ್ವರ ಮಹಾರಾಜರು ನಮ್ಮ ಅಣ್ಣವರು ನಮ್ಮ ನಾ ಶಿಂಪಿ ಅಂತೇಳಿ ಬಾಹ್ ಛೇತ್ರಿ ಅವ್ರದು ನಮ್ಮ ಅಣ್ಣವ್ರಿಗೆ ಮರಾಠ ಸಮಾಜದವರು ನಮ್ಮ ಮನೆ ಅವರು ನಮ್ಮ ಹೆಣ್ಣದೇವ್ ತ ಏನದಲ್ಲ ಏನದಾರಲ್ಲ ಅವರು ಮತ್ತು ನಮ್ಮ ಸೋದರರು ಏನಾದ್ರು ಇಸ್ಲಾಂ ಧರ್ಮದವರು ನಮ್ಮ ತಮ್ಮವರು ಏನದಾರ ಇನ್ನೊಬ್ಬರು ಜೈನ್ ಧರ್ಮದವರು ಅಂದ್ರೆ ಹೇಳು ತ ಇನ್ನೊಬ್ಬರು ತಳವಾರವರು ಈ ತೆರನಾಗಿ ಬರೀ ನಮ್ಮ ಒಂದೇ ಮನೆಯಲ್ಲಿ ಎಂಟು ಹತ್ತು ಲಗ್ನ ಅಂತರ್ಜಾತಿ ಅಂದ್ರೆ ಕಿಡ್ನ ಮಾಡ್ಕೊಂಡೆ ಅಂತೇಳಿ ಅನ್ನಲ್ಲ ಆದರೆ ಅವರು ತಾಯಿಗೆ ವಿಶ್ವಾಸ ತಗೊಂಡು ಈ ಬ ಮಧುಮಕ್ಕಳ ತಾಯಿ ತಂದು ವಿಶ್ವಾಸ ತೆಗೆದುಕೊಂಡು ಯಾವ ರೀತಿಯಾಗಿ ಅಣ್ಣ ಬಸವಣ್ಣವರು ಎಂದು ರಾಜ ಬೆಚ್ಚಿದ್ದರು ಅದನ್ನು ಮಾದರಿಯಾಗಿ ಮಾದನವರು ಈ ಸದ್ಯದಲ್ಲಿರತಕ್ಕಂಥ ರಮಣ ಸಿದ್ದೇಶ್ವರ ಮಹಾರಾಜರು ಮುನ್ನಡೆಸ್ಕೊಂಡು ಹೊಂಟಾರ ಅದೂ ಅಲ್ಲದೆ ಯಾವ ರೀತಿಯಾಗಿ ಮಹಾ ಜಗನ್ನಾಥ್ ಮಹಾರಾಜರು ಪ್ರತಿಯೊಂದು ಓಣಿ ಓಣಿಗೆ ಇವತ್ತು ಸ್ಲಂ ಇರಲಿ ಅಥವಾ ಬ ಇರಲಿ ಅಲ್ಲಿ ಹೋಗಿ ಅವರು ಯಾವಾಗಲೂ ಖಾದಿ ವಸ್ತ್ರ ಜಗನ್ನಾಥ್ ಮಹಾರಾಜರು ಖಾದಿ ಉಡುಪು ಸಾದಾ ಕಮುಧಿ ಮೇಲೆ ಕುಂಡ್ರವರವರು ಎಲ್ಲರೂ ಸಮರ್ಪಕವಾಗಿ ಅವ್ರು ಏನು ಸ್ವೀಕಾರ ಮಾಡ್ತಾರೆ ಸ ಸರ್ವರಿಗೆ ಸಮಬಾಳು ಸರ್ವರಿಗೆ ಸಮಪಾಲ ಅನ್ನುವಂಥದ್ದನ್ನು ಸದುದಿಸಿಟ್ಕೊಂಡು ಅವರ ಏನು ಎರಡು ಸಾವಿರ ನಾಲ್ಕರಲ್ಲಿ ಆಶ್ರಮವನ್ನು ನಿರ್ಮಾಣ ಮಾಡಿದ ಜ್ಞಾನೀಗೋಶ್ರಮ ಇವತ್ತಿನ ದಿವಸ ಅವರ ಶಿಲನ ಮಂಟಪದಲ್ಲಿ ಇವತ್ತಿನ ದಿವಸ ಅವರ ಮೂರ್ತಿ ಪ್ರತಿಷ್ಠಾಪನೆಯು ಕೂಡ ಇವತ್ತು ಅದ್ದೂರಿಯಾಗಿ ಮಾಡಬೇಕಂತೇಳಿ ನಮ್ಮ ಎಲ್ಲ ಕಮಿಟಿಯವರು ಸದಸ್ಯರು ಕೂಡಿಕೊಂಡೆವು ಈ ಒಂದು ಕಲಬುರಗಿ ನಾಡಿನ ಶರಣರಲ್ಲಿ ಯಾವ ರೀತಿಯಾಗಿ ಶರಣರು ಸಂತರು ಮಹಾಂತರು ಸೋಫಿ ಸಂತರು ಬುದ್ಧರು ಏನಂತ ನಾಡಿನೊಳಗೆ ನಾವು ನೀವೆಲ್ಲ ಕಡೆ ಆಧ್ಯಾತ್ಮದ ಕಡೆ ಹೋಗುವಂಥ ಬುದ್ಧಿ ಆ ಸದ್ಗುರುಗಳು ದಯಪಾಲಿಸಲಿ ಅಂತೇಳಿ ಈ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದು ಎಲ್ಲರಿಗೂ ನಮಸ್ಕಾರ